ಡಮಾಸ್ಕಸ್ ದಿಗ್ವಿಜಯ. ಮುಗಿಯಿತು ಅಂತರ್ಯುದ್ಧ, ಸಿರಿಯಾ ಯಾರ ವಶಕ್ಕೆ? ಬಂಡಾಯಗಾರರಿಂದ ಸಿರಿಯಾದಲ್ಲಿ ಸಂಭ್ರಮಾಚರಣೆಅಸಾದ್ ಕುಟುಂಬದ 50 ವರ್ಷಗಳ ಆಡಳಿತ ಅಂತ್ಯ. ದೇಶ ತೊರೆದ ಬಶರ್. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸಿರಿಯಾದಲ್ಲಿ ಏನೇನಾಯಿತು, ಸಿರಿಯಾ ಯಾರ ವಶಕ್ಕೆ ಹೋಯಿತು ಎಂಬ ಇತ್ಯಾದಿ ಮಾಹಿತಿಗಳನ್ನು ನೋಡೋಣ. ನಾನು ನಿಮ್ಮ ಕೃತಿ. ಸಿರಿಯಾದಲ್ಲಿ ಸರ್ಕಾರದ ವಿರುದ್ಧ ಬಂಡಾಯ ಎದ್ದಿದ್ದ ವಿರೋಧಿಗಳ ಗುಂಪು ಎಲ್ಲ ನಾಗರಿಕರು, ಹೋರಾಟಗಾರರು ಸ್ವತಂತ್ರ ಸಿರಿಯಾವನ್ನು ರಕ್ಷಿಸಿಕೊಳ್ಳಬೇಕು, ಇದು ಡಮಾಸ್ಕಸ್ ದಿಗ್ವಿಜಯ ಎಂಬ ಸ್ಟೇಟ್ಮೆಂಟ್ ಅನ್ನು ಪಾಸ್ ಮಾಡಿದ್ದಾರೆ. ಹೋರಾಟಗಾರರು ಸಿರಿಯಾವನ್ನು ವಶಕ್ಕೆ ಪಡೆದಿದ್ದು ಹೇಗೆ? ಸರ್ಕಾರದ ವಿರುದ್ಧ ಬಂಡಾಯ ಎದ್ದಿದ್ದ ಹೋರಾಟಗಾರರು 2018ರಿಂದ ರಾಜಧಾನಿ ಡಮಾಸ್ಕಸ್ಗೆ ಪ್ರವೇಶಿಸಲು ಆಗಿರಲಿಲ್ಲ. ಸೇನೆ ರಾಜಧಾನಿ ಹೊರವಲಯದಲ್ಲಿ ಬಂಡಾಯಗಾರರಿಗೆ ದಿಗ್ಬಂಧನ ಹೇರಿತು. ಹೋರಾಟಗಾರರು ಕೆಲ ದಿನಗಳ ಹಿಂದೆ ಸಿರಿಯಾದ ಮೂರನೇ ಅತಿದೊಡ್ಡ ನಗರ ಹೋಮ್ಸ್ ಅನ್ನು ತಮ್ಮ ಹಿಡಿತಕ್ಕೆ ತೆಗೆದುಕೊಂಡಿದ್ದರು. ಈ ನಗರ ರಾಜಧಾನಿ ಡಮಾಸ್ಕಸ್ ಮತ್ತು ಲಟಾಕಿಯ ನಡುವೆ ಸಂಪರ್ಕ ಸೇತುವಾಗಿದೆ. ಇಲ್ಲಿಯೇ ಸಿರಿಯಾ ನಾಯಕರ ನೆಲೆ ರಷ್ಯಾದ ನೌಕಾಪಡೆಯ ಮೇಲೆ ಇದೆ. ಈಗ ಸಿರಿಯಾದ ರಾಜಧಾನಿ ಡಮಾಸ್ಕಸ್ ಅನ್ನು ಬಂಡಾಯಗಾರರು ತಮ್ಮ ಸುಪರ್ದಿಗೆ ಪಡೆದಿದ್ದಾರೆ. ಸಿರಿಯಾದಲ್ಲಿ ಜನ ಬಂಡಾಯ ಏಳಲು ಕಾರಣವೇನು? ಹಫೇಜ್ ಅಸಾದ್ ಅವರು ತಮ್ಮ ಹಿರಿಯ ಮಗ ಬಸಿಲ್ರನ್ನು ಉತ್ತರಾಧಿಕಾರಿಯಾಗಿ ಘೋಷಿಸಿದ್ದರು. ಆದರೆ ಬಸಿಲ್ ಕಾರು ಅಪಘಾತದಲ್ಲಿ ಮೃತಪಟ್ಟಾಗ ಲಂಡನ್ನಲ್ಲಿ ಓದುತ್ತಿದ್ದ ತಮ್ಮ ಕಿರಿಯ ಮಗ ಬಶರ್ ಅವರನ್ನು ಕರೆತಂದು ಸೇನಾ ತರಬೇತಿಯನ್ನು ನೀಡಲಾಗಿತ್ತು. ನಂತರ ಅವರನ್ನು ಅಧ್ಯಕ್ಷರನ್ನಾಗಿ ನೇಮಿಸಲಾಗಿತ್ತು. ಆಗ ಬಶರ್ ಅವರಿಗೆ ಕೇವಲ 34 ವರ್ಷ. ಸಿರಿಯಾದ ಅಧ್ಯಕ್ಷರಾಗಲು 40 ವರ್ಷ ಆಗಿರಬೇಕೆಂಬ ನಿಯಮವಿತ್ತು. ಆದರೆ ಈ ನಿಯಮವನ್ನು ಬದಲಾಯಿಸಿ 34 ವರ್ಷಕ್ಕೆ ಎಂದು ನಿಗದಿಪಡಿಸಲಾಗಿತ್ತು. ನಂತರ 34 ವರ್ಷದ ಬಶರ್ 2000ರಲ್ಲಿ ಅಧ್ಯಕ್ಷರಾಗಿದ್ದರು. ಆನಂತರವೂ ಕೂಡ ಬಶರ್ ಅವರು ಚುನಾವಣೆಯಲ್ಲಿ ಗೆದ್ದಿದ್ದರು. ಏಕೆಂದರೆ ಬಶರ್ ಅವರು ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದ ಏಕಮಾತ್ರ ವ್ಯಕ್ತಿಯಾಗಿದ್ದರು. ದೇಶ ತೊರೆದ ಪದಚ್ಯುತ ಅಧ್ಯಕ್ಷ ಬಶರ್ ಅಸಾದ್. ಬಂಡಾಯಗಾರರ ಗುಂಪು ರಾಜಧಾನಿ ಡಮಾಸ್ಕಸ್ ಅನ್ನು ವಶಪಡಿಸಿಕೊಳ್ಳುತ್ತಲೇ ಬಶರ್ ಅವರು ದೇಶ ತೊರೆದು ಪಲಾಯನಗೈದಿದ್ದಾರೆ. ಅಸಾದ ಸರ್ಕಾರದ ವಿರುದ್ಧ ನಡೆದಿದ್ದ ನಾಗರಿಕರ ಹೋರಾಟದಲ್ಲಿ ಸರ್ಕಾರ ಸೋತು ಸುಣ್ಣವಾಗಿದೆ. ಈ ಹಿಂದಿನ ಸಂಘರ್ಷಗಳಲ್ಲಿ ಪ್ರಾಂತೀಯ ಮತ್ತು ಅಂತಾರಾಷ್ಟ್ರೀಯ ಶಕ್ತಿ ರಾಷ್ಟ್ರಗಳಿಗೆ ಯುದ್ಧ ಭೂಮಿಯಾಗಿ ಸಿರಿಯಾ ಪರಿವರ್ತನೆಗೊಂಡಿತ್ತು. ಈ ಸಮಯದಲ್ಲಿ ಸಾವಿರಾರು ಜನ ಸತ್ತಿದ್ದರು ಮತ್ತು ದೇಶದ ಜನಸಂಖ್ಯೆಯ ಅರ್ಧದಷ್ಟು ಜನ ಅತಂತ್ರರಾಗಿದ್ದರು. ಅಲ್ ಖೈದಾ ನಿಕಟವರ್ತಿಯ ಕೈಗೆ ಇಂದು ಸಿರಿಯಾ. ಭಾನುವಾರ ಸಿರಿಯಾವನ್ನು ವಶಕ್ಕೆ ಪಡೆದುಕೊಂಡಿರುವ ಹೋರಾಟಗಾರರ ಗುಂಪಿನ ನಾಯಕನಾದ Abu Mohammed al Golani al Qaeda ಸಂಪರ್ಕದಲ್ಲಿದ್ದವನು. ಈಗಾಗಲೇ ಅಮೆರಿಕ ಈತನು ಭಯೋತ್ಪಾದಕ ಎಂದು ಘೋಷಿಸಿದೆ. ಭಾನುವಾರ ಬಶರ್ ಅಸಾದ್ ಸರ್ಕಾರ ಪತನಗೊಳ್ಳುವವರೆಗೆ ಈತ ಸಾರ್ವಜನಿಕವಾಗಿ ಕಾಣಿಸಿಕೊಂಡಿರಲಿಲ್ಲ. ಇವನು HTS ಎಂದು ಗುರುತಿಸುವ ಹ್ಯಾತ್ ತಾಹಿರ್ ಶಾಮ್ ಬಂಡುಕೋರ ಪಡೆಯ ನಾಯಕ. HTS ಗುಂಪಿನವರು ಬಹುತೇಕ ಜಿಹಾದಿಗಳು.
42 ವರ್ಷದ ಗೋಲಾನಿ 2003ರಿಂದ ಅಲ್ ಖೈದಾ ಜೊತೆಗೆ ಸಂಪರ್ಕದಲ್ಲಿದ್ದನು. ತನ್ನನ್ನು ತಾನು ಬಹುತ್ವದ ನಾಯಕ, ತಾಳ್ಮೆಯ ಪ್ರತೀಕ ಎಂದು ಹೊಗಳಿಕೊಂಡಿದ್ದನು. ಅಲ್ಲದೆ CNN ಸುದ್ದಿವಾಹಿನಿಗೆ ಕಳೆದ ವಾರ ನೀಡಿದ್ದ ಸಂದರ್ಶನದಲ್ಲಿ ಮಾತುಗಳಿಂದ ಅಲ್ಲ, ಕೃತಿಗಳಿಂದ ನಮ್ಮನ್ನು ಅಳೆಯಿರಿ ಎಂದು ಹೇಳಿಕೊಂಡಿದ್ದನು. ಹೇಗಿತ್ತು ಹೋರಾಟಗಾರರ ಸಂಭ್ರಮಾಚರಣೆ? ಭಾನುವಾರ ಸಿರಿಯಾವನ್ನು ವಶಪಡಿಸಿಕೊಂಡಿರುವ ಗುಲಾಮಿ ಮತ್ತು ತಂಡ ಸೂರ್ಯೋದಯವಾದದ್ದೇ ತಡ ಅವರ ಸಂಭ್ರಮ ಗರಿಗೆದರಿತು. ಹಬ್ಬದ ವಾತಾವರಣ ಕಂಡುಬಂತು. ಜನರು ಮಸೀದಿಗಳಿಗೆ ತೆರಳಿ ಪ್ರಾರ್ಥನೆ ಸಲ್ಲಿಸಿದರು. ವಾಹನಗಳ ಹಾರ್ನ್ನಿಂದ ಸಂಭ್ರಮಿಸಿದರು. ಅಸಾದ್ ವಿರೋಧಿ ಘೋಷಣೆಗಳು ಕೂಡ ಕೇಳಿ ಬಂದವು. ಭದ್ರತಾ ಪಡೆಗಳು ಬಿಟ್ಟು ಹೋಗಿದ್ದ ಶಸ್ತ್ರಾಸ್ತ್ರಗಳನ್ನು ಎತ್ತಿಕೊಂಡು ಗುಂಡು ಹಾರಿಸಿ ವಿಜಯೋತ್ಸವ ಆಚರಿಸಿದರು. ಅಧ್ಯಕ್ಷರ ಅರಮನೆಗೆ ಲಗ್ಗೆ. ಸಿರಿಯಾದ ಪದಚ್ಯುತ ಅಧ್ಯಕ್ಷ ಬಶರ್ ಅಸಾದ್ ಪಲಾಯನಗೊಂಡಿದ್ದಾನೆ ಎಂಬ ಸುದ್ದಿ ಕೇಳುತ್ತಿದ್ದಂತೆಯೇ ಅರಮನೆಗೂ ಕೂಡ ಲಗ್ಗೆ ಹಾಕಿದ ಜನರು ಪದಚ್ಯುತ ಅಧ್ಯಕ್ಷರ ಫೋಟೋಗಳನ್ನು ಹರಿದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸರ್ಕಾರ ಪತನಗೊಳ್ಳುತ್ತಿದ್ದಂತೆ ಅಧ್ಯಕ್ಷ ಬಶರ್ ಜೊತೆಗೆ ಅನೇಕ ಯೋಧರು, ಪೊಲೀಸರು, ಅಧಿಕಾರಿಗಳು ಹುದ್ದೆ ತೊರೆದು ಕುಟುಂಬ ಸಮೇತ ಪಲಾಯನ ಮಾಡಿದ್ದಾರೆ. ಸಿರಿಯಾಗೆ ಮರಳಲು ನೂಕುನುಗ್ಗಲು. ಸಿರಿಯಾದಲ್ಲಿ ಸಂಘರ್ಷ ಆರಂಭವಾದ ನಂತರ ದೇಶವನ್ನು ತೊರೆದಿದ್ದ ಅಸಂಖ್ಯಾತ ಜನರು ಬಶರ್ ಆಡಳಿತ ಪತನದ ಹಿಂದೆಯೇ ದೇಶಕ್ಕೆ ಮರಳಲು ಮುಂದಾಗಿದ್ದಾರೆ. ಇದರಿಂದಾಗಿ ಲೆಬನಾನ್ಗೆ ಹೊಂದಿಕೊಂಡಂತ ಗಡಿಯಲ್ಲಿ ನೂಕುನುಗ್ಗಲು ಉಂಟಾಗಿತ್ತು. ಲೆಬನಾನ್ನ ಭದ್ರತಾ ಪಡೆಗಳು ಭಾನುವಾರ ಬೆಳಿಗ್ಗೆ ಗಡಿಯನ್ನು ಮುಕ್ತಗೊಳಿಸಿದ್ದು, ಮುಕ್ತವಾಗಿ ತಮ್ಮ ದೇಶ ಸಿರಿಯಾಗೆ ಮರಳಲು ಜನರಿಗೆ ಅವಕಾಶ ಮಾಡಿಕೊಟ್ಟಿದೆ. ಲೆಬನಾನ್ ವಲಸಿಗರಿಂದ ತುಂಬಿ ಹೋಗಿದೆ ಎಂದು ಲೆಬನಾನ್ ಅಧಿಕಾರಿಗಳು ದೂರಿದ್ದಾರೆ. ಬಶರ್ ಅಸಾದ್ಗೆ ಚಿತ್ರಹಿಂಸೆ. ಸದ್ಯಕ್ಕೆ ಅಧ್ಯಕ್ಷರಾಗಿದ್ದ ಬಶರ್ ಅಸಾದ್ ಅವರು ತಲೆಮರೆಸಿಕೊಂಡಿದ್ದಾನೆ. ಅಸಾದ್ನ ಹುಡುಕಾಟದಲ್ಲಿರುವ ಹೋರಾಟಗಾರರ ಗುಂಪು ಅಸಾದ್ ಸಿಕ್ಕ ನಂತರ ಚಿತ್ರಹಿಂಸೆ ನೀಡಿ ಕೊಲ್ಲಲಾಗುವುದೆಂದು ಹೇಳಿಕೆ ನೀಡಿದ್ದಾರೆ. ಕಾರಣ ಬಶರ್ ಮಾಡಿರುವ ಕೆಲವೊಂದು ಅಪರಾಧಗಳು. ಬಶರ್ ಮಾಡಿರುವ ಅಪರಾಧಗಳೇನು? ಯುದ್ಧದ ಸಮಯದಲ್ಲಿ ಮನುಕುಲದ ಮೇಲೆ ಎಸಗಿರುವ ಗಂಭೀರ ಅಪರಾಧಗಳು. 2013ರಲ್ಲಿ ರಾಜಧಾನಿ ಡಮಾಸ್ಕಸ್ನ ಹೊರವಲಯದಲ್ಲಿ ರಾಸಾಯನಿಕ ಶಸ್ತ್ರಾಸ್ತ್ರ ಬಳಸಿದ್ದ ಆರೋಪ. ಡಮಾಸ್ಕಸ್ನ ಇರಾನ್ ರಾಯಭಾರ ಕಚೇರಿಯಲ್ಲಿ ಹೋರಾಟಗಾರರಿಂದ ದಾಳಿ ನಡೆದಿದೆ. ಕಾರಣ ಇರಾನ್ ಬಶರ್ ಸರ್ಕಾರಕ್ಕೆ ಬೆಂಬಲವಾಗಿತ್ತು. ಈ ಕುರಿತು ಇರಾನ್ ಇಂದ ಇನ್ನೂ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ. ಸೇನೆಯ ನಡೆಯಿಂದ ನಮಗೆ ಜಿಗುಪ್ಸೆ ಉಂಟಾಗಿತ್ತು, ಭಾರೀ ಅನ್ಯಾಯವಾಗಿತ್ತು. ಸಿರಿಯಾ ಈಗ ಸೇನೆಯಿಂದ ಮುಕ್ತವಾಗಿದೆ. ನಾವು ಹೆಮ್ಮೆ ಮತ್ತು ಖುಷಿಯಿಂದ ದೇಶಕ್ಕೆ ಮರಳುತ್ತೇವೆ. ಬೈರೂಟ್ನಲ್ಲಿರುವ ಸಿರಿಯಾ ನಿರಾಶ್ರಿತರು. ಸಿರಿಯಾದ ಎಲ್ಲ ವರ್ಗಗಳ ಜನರಿಗೆ ನಮ್ಮ ಸಂದೇಶವೆಂದರೆ ಸಿರಿಯಾ ಎಲ್ಲರಿಗೂ ಸೇರಿದ್ದಾಗಿದೆ. ಅಸಾದ್ ಕುಟುಂಬವು ಏನು ಮಾಡಿತೋ ಅದನ್ನು ನಾವು ಮಾಡುವುದಿಲ್ಲ. ಅನಾಸ್ ಸಾಲ್ಖಾಡಿ ಹೋರಾಟಗಾರರ ಗುಂಪಿನ ಕಮಾಂಡರ್. ಸಿರಿಯಾ ಅಧ್ಯಕ್ಷರಿಗೆ ಆಶ್ರಯ ನೀಡುವ ಆಸಕ್ತಿ ರಷ್ಯಾಗೆ ಇದ್ದಂತಿಲ್ಲ. ಉಕ್ರೇನ್ ಯುದ್ಧದಲ್ಲಿ 6 ಲಕ್ಷ ಯೋಧರು ಗಾಯಗೊಂಡಿದ್ದಾರೆ ಮತ್ತು ಸತ್ತಿದ್ದಾರೆ. ಹೀಗಾಗಿ ಪುಟಿನ್ ಅವರು ಸಿರಿಯಾ ಮೇಲೆ ಆಸಕ್ತಿ ಕಳೆದುಕೊಂಡಿದ್ದಾರೆ. ಡೊನಾಲ್ಡ್ ಟ್ರಂಪ್ ಅಮೆರಿಕಾದ ಚುನಾಯಿತ ಅಧ್ಯಕ್ಷ. ಮೂಲಭೂತವಾದಿಗಳ ಹಿಡಿತಕ್ಕೆ ಸಿರಿಯಾ ಸಿಲುಕದಿರಲಿ. ಅಧ್ಯಕ್ಷ ಅಸಾದ ತನ್ನದೇ ಜನರನ್ನು ಕೊಂದಿದ್ದಾನೆ, ವಿಷಯುಕ್ತ ಅನಿಲ ಪ್ರಯೋಗಿಸಿದ್ದಾನೆ, ಕಿರುಕುಳ ನೀಡಿದ್ದಾನೆ. ಇದಕ್ಕಾಗಿ ಅವನನ್ನು ಹೊಣೆ ಮಾಡಬೇಕು. ಅನ್ನಾಲೇನಾ ಬೆರ್ಬೋಕ್ ವಿದೇಶಾಂಗ ಸಚಿವೆ, ಜರ್ಮನಿ.
ಸ್ನೇಹಿತರೆ, ಇದಿಷ್ಟು ಸಿರಿಯಾವನ್ನು ಹೋರಾಟಗಾರರು ವಶಪಡಿಸಿಕೊಂಡಿರುವ ಬಗ್ಗೆ ಮಾಹಿತಿಯಾಗಿದೆ. ಇನ್ನು ಈ ತರಹದ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.